ಇತ್ತೀಚಿನ ದಿನಗಳಲ್ಲಿ ತುಂಬ ಜಾಸ್ತಿ ಕೂದಲು ಉದುರ್ತಾ ಇದೆಯಾ? ತಲೆ ಮೇಲೆ ಆಲ್ಮೋಸ್ಟ್ ಕೂದಲು ಖಾಲಿ ಆಗಿಬಿಟ್ಟಿದೆ ಅಂತ ಅನಿಸ್ತಾ ಇದೆಯಾ? ಮೊದಲು ನನ್ನ ಕೂದಲು ತುಂಬ ದಪ್ಪ ಇತ್ತು, ಈಗ ಸಣ್ಣಗಾಗ್ಬಿಟ್ಟಿದೆ. ಅಥವಾ ತಲೆ ಕೂದಲು ತುಂಬ ಚಿಕ್ಕ ವಯಸ್ಸಿನಲ್ಲಿಯೇ ಬೆಳ್ಳಗಾಗ್ತಾ ಇದೆ. ಅಥವಾ ತಲೆ ಕೂದಲಿನಲ್ಲಿ ನನ್ನ ಆರೋಗ್ಯ ಅಂದರೆ ಈ ಸೀಳು ಕಟ್ಟುವಂಥದ್ದು, ಕೂದಲು ತನ್ನ ಕಾಂತಿಯನ್ನು ಕಳ್ಕೊಳ್ಳುವಂಥದ್ದು, ಅಥವಾ ತಲೆ ಮಧ್ಯ ಮಧ್ಯದಲ್ಲಿ ಅಲ್ಲಲ್ಲಿ ಪ್ಯಾಚಸ್ಗಳಾಗಿ ಕೂದಲು ಉದುರಿರುವಂಥದ್ದು, ಅಥವಾ ತಲೆ ತುಂಬ ತುಂಬ ಡ್ಯಾಂಡ್ರಫ್ ಆಗಿರುವಂಥದ್ದು, ಹೀಗೆ ಹಲವಾರು ಬೇರೆ ಬೇರೆ ಸಮಸ್ಯೆಗಳಿಂದ ನೀವು ಏನಾದರೂ ಬಳಲ್ತಾ ಇದ್ದರೆ ಇವತ್ತಿನ ಈ ಒಂದು ವಿಡಿಯೋ ನಿಮಗಾಗಿ. ಹೌದು ವೀಕ್ಷಕರೇ, ನಮಸ್ತೆ. ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ನಾನು ಎಸ್ಪೆಷಲಿ ಕೂದಲಿನ ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಶಿರೋ ಅಭ್ಯಂಗ ಅಥವಾ ಕೂದಲಿಗೆ ಎಣ್ಣೆ ಹಾಕುವಂಥದ್ದು ಎಷ್ಟು ಮುಖ್ಯ ಅನ್ನೋದರ ಕುರಿತು ಮಾಹಿತಿಯನ್ನು ಕೊಡಲಿಕ್ಕೆ ಬಂದಿದ್ದೀನಿ. ಹಾಗಾಗಿ ನಿಮಗೇನಾದರೂ ಈ ಮಾಹಿತಿ ಅಗತ್ಯ ಇದ್ದಲ್ಲಿ ದಯವಿಟ್ಟು ವಿಡಿಯೋವನ್ನು ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನಮ್ಮ ಈ ಒಂದು ಹೊಸ ಚಾನೆಲ್ನ ನೀವು ಮೊದಲನೇ ಬಾರಿ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ಆರೋಗ್ಯ ಸಂಬಂಧಿ ವಿಡಿಯೋಗಳ ಒಂದು ನೋಟಿಫಿಕೇಶನ್ ನಿಮಗೆ ಲಭ್ಯ ಇರುತ್ತೆ. ಇನ್ನು ಈ ಒಂದು ಕೇಶ ತೈಲ ನಾನಿಲ್ಲಿ ಇಟ್ಕೊಂಡಿರುವಂಥದ್ದು ನಮ್ಮಲ್ಲೇ ತಯಾರಿಸಿದಂತಹ ಕೇಶ ತೈಲ. ಇದರಲ್ಲಿ ವಿಶೇಷತೆ ಏನಂತಂದ್ರೆ, ಮೊಟ್ಟ ಮೊದಲನೇ ವಿಶೇಷತೆ ಇದು ಗಾಣದ ಎಣ್ಣೆಯಿಂದ ತಯಾರಿಸುವಂಥದ್ದು. ಯಾವುದೋ ನಾರ್ಮಲ್ ಅಂಗಡಿಯಿಂದ ಸಿಕ್ಕಂತಹ ಎಣ್ಣೆಯನ್ನು ತಂದು ಮಾಡಿರೋದಲ್ಲ, ನಮ್ಮಲ್ಲೇ ಸ್ವತಃ ಗಾಣದಿಂದ ನಾರಿಕೇಲ ತೈಲ, ತೆಂಗಿನ ಎಣ್ಣೆಯನ್ನು ಗಾಣದಿಂದ ತಯಾರಿಸಿ ಆ ಎಣ್ಣೆಗೆ ನಮ್ಮ ಗಾರ್ಡನಲ್ಲೇ ಬೆಳೆದಿರುವಂತಹ ಅತ್ಯಮೂಲ್ಯವಾದಂತಹ ಔಷಧೀಯ ಗಿಡಗಳನ್ನು ಸಂಗ್ರಹಿಸಿ ತಯಾರಿಸಿದಂತಹ ಕೇಶ ತೈಲ. ಹಾಗಾಗಿ ಇದು ನಿಮ್ಮ ಕೂದಲಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದ್ರಲ್ಲಿ ಸಹಾಯ ಮಾಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. Because ಇದನ್ನು ನಾನು ಕೂಡ ಪ್ರತಿನಿತ್ಯ ಉಪಯೋಗಿಸ್ತೇನೆ. ಇಲ್ಲಿ ತೈಲ ಮಾಡಿ ನಿಮಗೆ ಸೇಲ್ ಮಾಡೋದು ಬೇರೆ, ಆದರೆ ತೈಲವನ್ನು ಮಾಡಿ ಸ್ವತಃ ನಾವು ಇದನ್ನು ಉಪಯೋಗಿಸ್ತಾ ಇರೋದು ಬೇರೆಯೇ ಆಗಿರುತ್ತೆ. ಹಾಗಾಗಿ ನಾವು ಉಪಯೋಗಿಸ್ತಾ ಇರುವಂತಹ ಈ ಕೇಶ ತೈಲದ ಬಗ್ಗೆ ಇಷ್ಟೊಂದು ಆತ್ಮವಿಶ್ವಾಸದಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಖಂಡಿತ ಆರೋಗ್ಯ ಅಂತ ಬಂದಾಗ, ಅದರಲ್ಲೂ ಕೂದಲಿನ ಆರೋಗ್ಯ ಅಂತ ಬಂದಾಗ ಕೇವಲ ಎಣ್ಣೆ ಒಂದೇ ಸಹಾಯ ಆಗಲ್ಲ. ಹೌದು, ಈವನ್ ನಾನು ಒಪ್ತೇನೆ. ನಿಮ್ಮ ಕೂದಲಿನ ಆರೋಗ್ಯ ಅನ್ನುವಂಥದ್ದು ನಿಮ್ಮ ದೇಹದ ಆರೋಗ್ಯ, ನಿಮ್ಮ ಆಹಾರ ಪದ್ಧತಿ, ನಿಮ್ಮ ನಿದ್ದೆಯ ಸಮಯ ಹಾಗೂ ನಿಮ್ಮ ಸ್ಟ್ರೆಸ್ ಲೆವೆಲ್ ಎಷ್ಟಿದೆ ಅನ್ನುವಂಥದ್ದು, ನೀವು ಯಾವ ಕ್ಲೈಮ್ಯಾಟಿಕ್ ಕಂಡೀಷನ್ಸಲ್ಲಿ ಇದ್ದೀರಾ, ಯಾವ ರೀತಿಯ ನೀರನ್ನು ಉಪಯೋಗಿಸ್ತಿದ್ದೀರಾ, ಇದೆಲ್ಲ ವಿಷಯಗಳು ಕೂಡ ನಿಮ್ಮ ಕೂದಲಿನ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುವಂಥದ್ದು. ಆದರೆ ಕೇವಲ ಎಣ್ಣೆಯಿಂದ ಕೂದಲು ಚೆನ್ನಾಗಾಗ್ಬಿಡತ್ತಾ ಅನ್ನುವಂತಹ ಪ್ರಶ್ನೆಗೆ ಇವತ್ತಿನ ಉತ್ತರ, ಅಥವಾ ಕೇವಲ ಎಣ್ಣೆಯನ್ನು ಹಚ್ಚೋದ್ರಿಂದ, ತಲೆಗೆ hair oil ಅನ್ನ ಪ್ರತಿನಿತ್ಯ ಹಚ್ಚೋದ್ರಿಂದ ಏನೇನು ಉಪಯೋಗ ಆಗತ್ತೆ ಅನ್ನೋದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ನಮ್ಮ ಶಾಸ್ತ್ರೋಕ್ತವಾದಂತಹ ರೆಫರೆನ್ಸ್ಗಳ ಮೂಲಕ, ನಮ್ಮ ayurveda ಗ್ರಂಥಗಳಲ್ಲಿ ಏನು ಹೇಳಿದ್ದಾರೆ ಅನ್ನುವಂಥ ಉಲ್ಲೇಖಗಳ ಸಮೇತ ನಾನು ನಿಮ್ಮೆದುರು ಇವತ್ತಿನ ಈ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅದರ ನಂತರ ತಲೆಗೆ ಪ್ರತಿನಿತ್ಯ ಎಣ್ಣೆಯನ್ನು ಹಚ್ಚಬೇಕೋ ಬೇಡವೋ ಅನ್ನುವಂತಹ ನಿರ್ಧಾರ ನಿಮಗೆ ಬಿಟ್ಟಿದ್ದು. ನಾನಂತೂ ನನ್ನ ತಲೆಗೆ, ನನ್ನ ಕೂದಲಿಗೆ ಪ್ರತಿನಿತ್ಯ ಎಣ್ಣೆಯನ್ನು ಹಚ್ತೀನಿ. ನಾವು ಇಲ್ಲಿ ಸಸ್ಯ ಸಂಜೀವಿನಿಯಲ್ಲಿ ತಯಾರಿಸುವಂತಹ ಈ ಕೇಶ ತೈಲವನ್ನು ಪ್ರತಿನಿತ್ಯ ಒಂದು ನನ್ನ ತಲೆಯ ಚರ್ಮಕ್ಕೆ ನಾನು ಹಚ್ಚುವಂಥದ್ದು ಹಾಗೂ ಕೂದಲಿಗೆ ಹಚ್ಚುವಂಥದ್ದು. ಇದರಿಂದ ನನಗೆ ತುಂಬ ಬೆನಿಫಿಟ್ಸ್ಗಳು ಸಿಕ್ಕಿವೆ. ನಿಮಗೂ ಕೂಡ ನಮ್ಮ ayurveda ಗ್ರಂಥಗಳಲ್ಲಿ ಏನೇನು ಉಲ್ಲೇಖ ಇದೆ ಅನ್ನುವಂಥದ್ದನ್ನು ಇವತ್ತು ಹೇಳ್ತೇನೆ. ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಬಿಡೋಣ ಅಲ್ವಾ. ಚರಕಾಚಾರ್ಯರು ಚರಕ ಸಂಹಿತೆಯ ಸೂತ್ರಸ್ಥಾನದಲ್ಲಿ ಐದನೇ ಚಾಪ್ಟರಲ್ಲಿ ಸ್ನೇಹನ ಅಥವಾ ಕೂದಲಿನ ಬಗ್ಗೆ ಎಣ್ಣೆ ಹಾಕೋದ್ರ ಬಗ್ಗೆ ಹೇಳ್ತಾರೆ. ನಿತ್ಯಂ ಸ್ನೇಹಾರ್ದ್ರ ಶಿರಸ, ಪ್ರತಿನಿತ್ಯ ತಲೆಗೆ ಎಣ್ಣೆಯನ್ನು ಹಾಕಿ ಹಚ್ಚೋದ್ರಿಂದ, ಒದ್ದೆ ಮಾಡೋದ್ರಿಂದ, ಎಣ್ಣೆಯಿಂದ ತಲೆಯನ್ನು ಒದ್ದೆ ಮಾಡೋದ್ರಿಂದ ಶಿರಶೂಲಂನ ಜಾಯತೆ. ನೋಡಿ, ಮೊಟ್ಟ ಮೊದಲು ಹೇಳಿರುವಂಥದ್ದು ನಿತ್ಯಂ ಸ್ನೇಹಾರ್ದ್ರ ಶಿರಸ ಶಿರಶೂಲಂನ ಜಾಯತೆ ಅಂತೆ. ಪ್ರತಿನಿತ್ಯ ನೀವು ತಲೆಗೆ ಎಣ್ಣೆಯನ್ನು ಹಚ್ಚುವ ರೂಢಿಯನ್ನ ಮಾಡ್ಕೊಂಡ್ರೆ ತಲೆನೋವು ಬರಲ್ವಂತೆ. ನ ಖಾಲಿತ್ಯಂ ನ ಪಾಲಿತ್ಯಂ ನ ಕೇಶಾಹ ಪ್ರಪತಂತಿ ಚ. ನ ಖಾಲಿತ್ಯಂ ನ ಪಾಲಿತ್ಯಂ ಅಂದ್ರೆ ಕೂದಲು ಬೆಳ್ಳಗಾಗುವಂಥದ್ದು, ಕೂದಲು ಖಾಲಿ ಆಗುವಂಥದ್ದು, ತಲೆಯಲ್ಲಿ ಕೂದಲು ಉದುರಿ ತಲೆ ಅಲ್ಲಲ್ಲಿ ಈಗ ಇಲ್ಲಿ ಖಾಲಿ ಆಗ್ಬಿಟ್ಟಿದೆ, ತಲೆ ನೆತ್ತಿ ಕಾಣಿಸ್ತಾ ಇದೆ ಅಂತೆಲ್ಲ ಹೇಳ್ತೀರಲ್ವಾ. ನೋಡಿ, ಅದಕ್ಕೆಲ್ಲ ಪರಿಹಾರವನ್ನ ಚರಕಾಚಾರ್ಯರು ಹೇಳಿರೋದು ನ ಖಾಲಿತ್ಯಂ ನ ಪಾಲಿತ್ಯಂ. ಮತ್ತೆ ಚಿಕ್ಕ ವಯಸ್ಸಲ್ಲೇ ಕೂದಲು ತುಂಬಾ ಬೆಳ್ಳಗಾಗ್ಬಿಟ್ಟಿದೆ ಅಂತೀರಲ್ವಾ, ಅದಕ್ಕೆ ಕೂಡ ಈ ಒಂದು ಪ್ರತಿನಿತ್ಯ ಕೂದಲಿಗೆ ಎಣ್ಣೆಯನ್ನ ಹಚ್ಚೋದ್ರಿಂದ ಅನುಕೂಲ ಆಗತ್ತೆ ಅಂತ ಚರಕಾಚಾರ್ಯರು ಹೇಳಿರುವಂಥದ್ದು. ಮತ್ತೆ ನ ಕೇಶಾಹ ಪ್ರಪತಂತಿ ಚ, ಹೀಗೆ ಮಾಡಿದಾಗೆಲ್ಲ ಇಷ್ಟಿಷ್ಟು ಕೂದಲು ಬರುತ್ತೆ ಅಂತ ಹೇಳ್ತೀರಲ್ಲ, ಕೂದಲು ಉದ್ರಿ ಉದ್ರಿ ಬರುತ್ತೆ, ಎಷ್ಟು ಇದು ಮಾಡಿದ್ರು ಕೂದಲು ಎಷ್ಟು ಹೀಗೆ ಹಿಡಿದು ಎಳೆದಷ್ಟು ಮುಷ್ಟಿ ಮುಷ್ಟಿ ನನಗೆ ಕೂದಲು ಬರುತ್ತೆ ಅನ್ನೋರಿಗೆ ಕೂಡ ಪ್ರತಿನಿತ್ಯ ಎಣ್ಣೆ ಹಚ್ಚುವಂಥದ್ದು ಒಂದು ಪರಿಹಾರ ಆಗಬಲ್ಲದು. ಇದು ನಾನು ಹೇಳ್ತಾ ಇರುವಂಥ ಮಾತಲ್ಲ, ನಮ್ಮ ಗ್ರಂಥಗಳಲ್ಲಿ ಎಷ್ಟೋ ಸಾವಿರಾರು ವರ್ಷಗಳ ಮೊದಲೇ ಬರೆದಿಟ್ಟಿರುವಂಥದ್ದು. ನ ಕೇಶಾಹ ಪ್ರಪತಂತಿ ಚ, ಕೂದಲು ಉದುರೋದಿಲ್ಲ. ಬಲಂ ಶಿರಃ ಕಪಾಲಾನಾಂ ಚ, ಇದನ್ನ ನಾವು ಪ್ರತಿನಿತ್ಯ ಮಾಡೋದ್ರಿಂದ ನಮ್ಮ ತಲೆಗೆ ಶಕ್ತಿ, ಕೂದಲಿಗೆ ದೃಢತೆಯನ್ನು ಕೊಡೋದಷ್ಟೇ ಅಲ್ಲದೆ ತಲೆಯ ಈ ಒಂದು ನಮ್ಮ ಸ್ಕಲ್ ಬೋನ್ ಅಂತ ಏನು ಹೇಳ್ತೀವಲ್ವ, ಅದಕ್ಕೂ ಕೂಡ ಇದರಿಂದ ಶಕ್ತಿ ಸಿಗತ್ತೆ. ವಿಶೇಷಣ ಅಭಿವರ್ಧತೆ, ನಮ್ಮ ಕೂದಲಿನ ಗ್ರೋತ್ ಚೆನ್ನಾಗಾಗೋದ್ರಲ್ಲಿ, ನಮ್ಮ ತಲೆಗೆ ಸಂಬಂಧಪಟ್ಟಂಥ ಆರೋಗ್ಯ ಅಭಿವೃದ್ಧಿ ಆಗೋದ್ರಲ್ಲಿ ಕೂಡ ಇದು ನಮಗೆ ಸಹಾಯ ಮಾಡತ್ತೆ. ಪ್ರತಿನಿತ್ಯ ತೈಲವನ್ನ ತಲೆಗೆ ಹಚ್ಚೋದ್ರಿಂದ ದೃಢ ಮೂಲಾಶ್ಚ ದೀರ್ಘಾಶ್ಚ, ದೃಢವಾದಂತಹ ಮೂಲ ಅಂತೆ. ಮೂಲ ಅಂದ್ರೆ ಕೂದಲಿನ ಬೇರು, ಕೂದಲಿನ ಬೇರು ದೃಢವಾಗತ್ತೆ. ಅಷ್ಟೇ ಅಲ್ಲದೆ ದೀರ್ಘವಾಗಿ ನಿಮ್ಮ ಕೂದಲು ಬೆಳೆಯುತ್ತೆ. ದೃಢ ಮೂಲಾಶ್ಚ ದೀರ್ಘಾಶ್ಚ. ಕೃಷ್ಣಾಹ ಕೇಶ ಅಂದ್ರೆ ಕೃಷ್ಣ ಅಂದ್ರೆ ಕಪ್ಪು, ಕಪ್ಪಾದ ಬಣ್ಣಿನ ಬಣ್ಣದ ಕೂದಲು ನಿಮ್ಮದಾಗತ್ತೆ. ಭವಂತಿ ಚ ದೃಢಮೂಲಾಶ್ಚ ದೀರ್ಘಾಶ್ಚ.
ದೃಢವಾಗಿರುವಂಥದ್ದು, ದೀರ್ಘವಾದಂಥದ್ದು, ಹಾಗೆ ಕಪ್ಪಾದ ಕೂದಲುಗಳು ನಿಮಗೆ ಬೇಕು ಅಂತಂದ್ರೆ ಪ್ರತಿನಿತ್ಯ ನೀವು ಈ ಒಂದು hair oil ಅನ್ನ ತಲೆಗೆ ಹಚ್ಚುವಂತಹ ಅಭ್ಯಾಸ ಮಾಡ್ಕೊಳ್ಬೇಕು. ಇಂದ್ರಿಯಾಣಿ ಪ್ರಸೀದಂತಿ, ನಿಮ್ಮ ಇಂದ್ರಿಯಗಳು, ಸೆನ್ಸ್ ಆರ್ಗನ್ಸ್ಗಳು ಕೂಡ ಪ್ರಸಿದ್ಧತೆ ಅಂದ್ರೆ ಪ್ರಸನ್ನವಾಗತ್ತೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಈ ಎಲ್ಲ ಜ್ಞಾನೇಂದ್ರಿಯಗಳು, ನಿಮ್ಮ ಇಂದ್ರಿಯಗಳು ಆರೋಗ್ಯದಿಂದ ಇರಬೇಕು ಅಂತಂದ್ರೆ ಬಹುಶಃ ಈಗ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಕೂದಲು ಬೆಳ್ಳಗಾಗೋದು, ಉದುರೋದು ಇದಷ್ಟೇ ಅಲ್ಲದೆ ಇತ್ತೀಚೆಗೆ ಗ್ಲಾಸಸ್ ಬರೋದು, ಕಣ್ಣಿನ ದೃಷ್ಟಿ ಮಂದ ಆಗೋದು ಕೂಡ ತೀರಾ ಸಾಮಾನ್ಯ ಆಗ್ಬಿಟ್ಟಿದೆ ಅಲ್ವಾ. ಪ್ರತಿನಿತ್ಯ ನೀವು ತಲೆಗೆ ಎಣ್ಣೆಯನ್ನು ಹಚ್ಚೋದ್ರಿಂದ, ಶಿರೋ ಅಭ್ಯಂಗವನ್ನ ಮಾಡೋದ್ರಿಂದ ನಿಮ್ಮಲ್ಲಿ ಕಣ್ಣಿನ ದೃಷ್ಟಿ ಚೆನ್ನಾಗಾಗತ್ತೆ, ಕಿವಿಯ ಕೇಳುವ ಸಾಮರ್ಥ್ಯ ಹೆಚ್ಚಾಗತ್ತೆ, ಮೂಗಿನ ಒಂದು ವಾಸನೆ ಗ್ರಹಿಸುವ ಸಾಮರ್ಥ್ಯ, ನಾಲಿಗೆಯ ರುಚಿಯ ಸಾಮರ್ಥ್ಯ ಹಾಗೂ ಚರ್ಮದ ಆರೋಗ್ಯ ಕೂಡ ಹೆಚ್ಚಾಗತ್ತೆ. ನಿಮ್ಮ ಸ್ಕಿನ್ ಕಾಂತಿಯನ್ನ ಕಳ್ಕೊಳ್ತಾ ಇದೆ, ಚರ್ಮ ತನ್ನ ಸಾಮರ್ಥ್ಯವನ್ನ ಕಳ್ಕೊಂಡಿದೆ, ಕಾಂತಿಯನ್ನ ಕಳ್ಕೊಂಡಿದೆ ಅಂತಂದ್ರೆ ತಲೆಗೆ ಎಣ್ಣೆಯನ್ನು ಹಚ್ಚೋದ್ರಿಂದ ನಿಮ್ಮ ಚರ್ಮದ ಕಾಂತಿ ಹಾಗೂ ಆರೋಗ್ಯ ಕೂಡ ಜಾಸ್ತಿ ಆಗತ್ತೆ ಅಂತ ಚರಕಾಚಾರ್ಯರು ಉಲ್ಲೇಖ ಮಾಡಿರುವಂಥದ್ದು. ಇಷ್ಟೇ ಅಲ್ಲದೆ ನಮ್ಮ ಒಂದು ತಲೆಯ ಚರ್ಮ ಸೂತ್ವಕ್ ಅಂತ ಹೇಳ್ತಾರೆ, ಸೂತ್ವಕ್ ಭವತಿ. ಈ ಒಂದು ಸ್ಕಾಲ್ಪ್ನ ಸ್ಕಿನ್ ಏನಿದೆ ಅಲ್ವಾ, ಇದಕ್ಕೆ ಒಳ್ಳೆಯ ನರಿಶ್ಮೆಂಟ್ ಸಿಗತ್ತೆ, ಒಳ್ಳೆ ಸರ್ಕ್ಯುಲೇಷನ್ ಆಗುತ್ತೆ, ರಕ್ತ ಸಂಚಾರ ಜಾಸ್ತಿ ಆಗತ್ತೆ ಹಾಗೂ ತಲೆಯ ಚರ್ಮದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಈ ಒಂದು ಡ್ಯಾಂಡ್ರಫ್ ಆಗುವಂಥದ್ದು, ತಲೆಯಲ್ಲಿ ಅಲ್ಲಲ್ಲಿ ಪ್ಯಾಚ್ಗಳಾಗಿ ಕೂದಲು ಉದುರುವಂಥದ್ದೆಲ್ಲ ಏನು ಹೇಳಿ ಮೈಕ್ರೋ ಆರ್ಗ್ಯಾನಿಸಮ್ ಇನ್ಫೆಕ್ಷನ್ ಇಂದ ಆಗುವಂಥದ್ದು. ಸೊ ನೀವು ಪ್ರತಿನಿತ್ಯ ತಲೆಗೆ ಎಣ್ಣೆ ಹಾಕೋದ್ರಿಂದ ಏನಾಗುತ್ತೆ, ತಲೆಯ ಚರ್ಮದ ಆರೋಗ್ಯ ಕೂಡ ಚೆನ್ನಾಗಿರತ್ತೆ. ನಿದ್ರಾ ಲಾಭ, ನಿದ್ರೆ ಚೆನ್ನಾಗಿ ಬರುತ್ತಂತೆ ಪ್ರತಿನಿತ್ಯ ತಲೆಗೆ ಎಣ್ಣೆ ಹಾಕೋದ್ರಿಂದ ನಿದ್ರಾ ಲಾಭ. ಸುಖಂಚ, ಒಳ್ಳೆ ಕಂಫರ್ಟೇಬಲ್ ಆಗಿ ನೀವು ಬದುಕಕ್ಕಾಗತ್ತೆ, ತುಂಬ ಸುಖದಿಂದ ನೀವು ಇರ್ಲಿಕ್ಕಾಗತ್ತೆ. ಹಾಗಾಗಿ ಈ ಒಂದು ಮೂರ್ನಿ ತೈಲ ಅಥವಾ ತಲೆಗೆ ಪ್ರತಿನಿತ್ಯ ಎಣ್ಣೆಯನ್ನು ಹಚ್ಚೋದ್ರಿಂದ ಇಷ್ಟೊಂದು ಉಪಯೋಗಗಳಾಗತ್ತೆ ಅಂತ ಚರಕಾಚಾರ್ಯರು ಹೇಳಿರುವಂಥದ್ದು. ಚರಕಾಚಾರ್ಯರಷ್ಟೇ ಅಲ್ಲ, ತುಂಬಾ ಗ್ರಂಥಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಇನ್ನು ಸುಶ್ರುತಾಚಾರ್ಯರು ಕೂಡ ಹೇಳುವಂಥದ್ದು, ಸುಶ್ರುತಾಚಾರ್ಯರು ಚಿಕಿತ್ಸಾ ಸ್ಥಾನದಲ್ಲಿ ಹೇಳ್ತಾರೆ, ಈ ಒಂದು ಎಣ್ಣೆಯನ್ನ ನೀವು ಪ್ರತಿನಿತ್ಯ ಹಚ್ಚೋದ್ರಿಂದ ಶಿರೋಗತ ರೋಗಗಳ ಅಪಕರ್ಷಣ ಆಗತ್ತೆ. ಅಂದ್ರೆ ತಲೆಗೆ ಸಂಬಂಧಪಟ್ಟಂತಹ ರೋಗಗಳು, ಶಿರೋಗತ ರೋಗಗಳೇನೇನಿದ್ದಾವೆ ಅವೆಲ್ಲವೂ ಕೂಡ ನಾಶ ಮಾಡುವಲ್ಲಿ ಈ ಶಿರೋ ಅಭ್ಯಂಗ ಅನ್ನುವಂಥದ್ದು ಸಹಾಯ ಮಾಡುತ್ತೆ. ಕೇಶಾನಾಂ ಮಾರ್ಧವಂ, ಕೇಶಾನಾಂ ಮಾರ್ಧವಂ ಅಂತಂದ್ರೆ ಕೂದಲು ಸಾಫ್ಟ್ ಆಗೋ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ. ನೀವು ಪ್ರತಿನಿತ್ಯ ತಲೆಗೆ ಎಣ್ಣೆಯನ್ನು ಹಚ್ಚೋದ್ರಿಂದ ನಿಮ್ಮ ಕೂದಲು ಸಾಫ್ಟ್ ಆಗತ್ತೆ, ದೃಢತೆಯನ್ನ ಪಡ್ಕೊಳ್ಳುತ್ತೆ. ಬಹುತ್ವಂ ಅಂದ್ರೆ ಕೂದಲಿನ ಒಂದು ಗಾತ್ರ ಹೆಚ್ಚಾಗತ್ತೆ, ಕೂದಲು ದಪ್ಪನಾಗಿ ಬೆಳೆಯಲಿಕ್ಕೆ ಸಹಾಯ ಆಗತ್ತೆ ಅಂತ ಸುಶ್ರುತಾಚಾರ್ಯರು ಚಿಕಿತ್ಸಾ ಸ್ಥಾನದ ಈ ಒಂದು ಶ್ಲೋಕದಲ್ಲಿ ಹೇಳಿರುವಂಥದ್ದು. ಸ್ನಿಗ್ಧತೆಯನ್ನ, ಸಾಫ್ಟ್ನೆಸ್ ಅನ್ನ ಪಡ್ಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ಕೃಷ್ಣತ್ವಂ ಅಂದ್ರೆ ಕಪ್ಪು ಬಣ್ಣದಾದ ದಟ್ಟಣೆಯ ಕಪ್ಪು ಕೂದಲನ್ನು ನೀವು ಪಡ್ಕೊಳ್ಬೇಕು ಅಂತಂದ್ರೆ ಪ್ರತಿನಿತ್ಯ ತಲೆಗೆ ಎಣ್ಣೆಯನ್ನ ಹಚ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಕರೋತಿ ಶಿರಸ ತೃಪ್ತಿ ಅಂದ್ರೆ ನಮ್ಮ ತಲೆಗೆ ತೃಪ್ತಿಯನ್ನ, ಒಂದು ತಲೆಗೆ ಆರಾಮನ, ಈ ತಲೆ ಬಿಸಿ ತಲೆ ಬಿಸಿ ಅಂತ ಹೇಳ್ತೀವಲ್ಲ, ಪ್ರತಿನಿತ್ಯ ತಲೆಗೆ ಎಣ್ಣೆಯನ್ನು ಹಚ್ಚೋದ್ರಿಂದ ತಲೆ ಶಾಂತವಾಗಿರತ್ತೆ, ತೃಪ್ತಿಯಿಂದ ಇರತ್ತೆ. ಸೂತ್ವಕ್ ಅಂತ ಇಲ್ಲಿ ಸುಶ್ರುತಾಚಾರ್ಯರು ಹೇಳಿದ್ದಾರೆ. ನಿಮ್ಮ ತಲೆಯ ಚರ್ಮದ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಪ್ರತಿನಿತ್ಯ ನಾವು ಇದರ ಅಭ್ಯಂಗವನ್ನ ಮಾಡ್ಕೊಳ್ಬೇಕು. ಸಂತರ್ಪಣಂ ಚ ಇಂದ್ರಿಯಾಣ, ನಮ್ಮ ಎಲ್ಲ ಇಂದ್ರಿಯಗಳಿಗೆ ಒಂದು ಒಳ್ಳೆಯ ನರಿಶ್ಮೆಂಟನ್ನು ಕೊಡುತ್ತೆ. ನಿಮ್ಮ ಇಂದ್ರಿಯಗಳು ಸ್ಟ್ರಾಂಗ್ ಆಗುತ್ತೆ, ಕಣ್ಣಿನ ದೃಷ್ಟಿಗಳು ಕೂಡ ಸರಿ ಹೋಗುತ್ತೆ. ಹಾಗಾಗಿ ಈ ರೀತಿಯ ಒಂದಿಷ್ಟು ಇನ್ನೂ ತುಂಬ ರೆಫರೆನ್ಸ್ಗಳಿವೆ. ನಾನು ಕೇವಲ ಚರಕಾಚಾರ್ಯರು ಹಾಗೂ ಸುಶ್ರುತಾಚಾರ್ಯರ ರೆಫರೆನ್ಸನ್ನು ನಿಮ್ಮ ಎದುರು ತೆಗೆದಿಡುವಂತಹ ಪ್ರಯತ್ನವನ್ನು ಮಾಡಿರೋದು. Because ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂತಂದರೆ, ಇತ್ತೀಚೆಗೆ ತಲೆಗೆ ಎಣ್ಣೆ ಹಾಕಬೇಡಿ, ತಲೆಗೆ ಎಣ್ಣೆಯನ್ನು ಹಾಕೋದು ಒಳ್ಳೆಯದಲ್ಲ ಅನ್ನುವಂಥ ಒಂದು ಹೊಸದಾದಂತಹ ಟ್ರೆಂಡ್ ಕೇಳಲ್ಪಡ್ತಾ ಇದೆ. ತಲೆಗೆ ಎಣ್ಣೆ ಹಾಕಿದರೆ ಕೂದಲು ಹಾಳಾಗ್ಬಿಡತ್ತೆ ಅನ್ನುವಂಥ ಒಂದು ಟ್ರೆಂಡ್ ಕ್ರಿಯೇಟ್ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ಎಷ್ಟೊಂದು ಜನರಲ್ಲಿ ಮನೆ ಮನೆಯಲ್ಲಿ ತಲೆಗೆ ಎಣ್ಣೆ ಹಾಕೋದು ಅಂತಂದ್ರೆ ತಲೆ ಸ್ನಾನ ಮಾಡುವ ಮೊದಲು ಮಾತ್ರ. ಎಣ್ಣೆ ಹಾಕಿದ್ದೀನಿ ಅಂತಂದ್ರೆ, ಈಗ ನಾನು ಇಷ್ಟು ಎಣ್ಣೆ ಹಾಕಿದ್ದೀನಿ ತಲೆಗೆ ಅಂತಂದ್ರೆ ನಾನು ತಲೆ ಸ್ನಾನ ಮಾಡೋದಕ್ಕೆ ಮಾತ್ರ ಹಾಕಬೇಕು, ಇಲ್ಲದಿದ್ರೆ ತಲೆಗೆ ಎಣ್ಣೆ ಹಾಕಬಾರ್ದು ಅನ್ನುವಂಥ ಒಂದು ಟ್ರೆಂಡ್ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿಯೇ ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಲೆಗೆ ಎಣ್ಣೆ ಹಾಕೋದ್ರಿಂದ ಆಗುವಂಥ ಬೆನಿಫಿಟ್ಸ್ಗಳನ್ನ ವಿಶೇಷವಾಗಿ ಹೇಳಿರುವಂಥದ್ದು. ಸೊ ನಿಮ್ಮ ಮನೇಲೂ ನೀವು ಏನಾದರೂ ಎಣ್ಣೆಯನ್ನು ಬರೀ ಸ್ನಾನಕ್ಕೆ ಮೊದಲು ಮಾತ್ರ ಹಾಕ್ತಿದ್ದೀರಾ, ರೆಗ್ಯುಲರ್ ಆಗಿ ಹಾಕ್ತಾ ಇಲ್ಲ ಅಂತಂದರೆ ಈ ವಿಡಿಯೋ ನಿಮಗಾಗಿ. ಅಷ್ಟೇ ಅಲ್ಲದೆ ನಿಮಗೆ ಗೊತ್ತಿರುವಂಥ ಅಕ್ಕ ತಂಗಿಯರು, ನಿಮ್ಮ ಪರಿಚಯದವರು ಯಾರ್ಯಾರು ಕೇವಲ ಸ್ನಾನ ಮಾಡುವಾಗ ಮಾತ್ರ ಎಣ್ಣೆ ಹಾಕ್ತಿದ್ದಾರೆ, ಬೇರೆ ಸಮಯದಲ್ಲಿ ಎಣ್ಣೆಯನ್ನು ಹಾಕ್ತಾ ಇಲ್ವೋ ಅವರೆಲ್ಲರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. Because ಎಣ್ಣೆಯನ್ನು ಪ್ರತಿನಿತ್ಯ ಹಾಕೋದ್ರಿಂದ ಇಷ್ಟೊಂದು ಉಪಯೋಗಗಳಿವೆ ಅಂತ ayurveda ಗ್ರಂಥಗಳು ಹೇಳಿರುವಂಥದ್ದು. ನೀವು ಪೂರ್ತಿ ತಲೆ ಸೋಕಾಗುವಷ್ಟು ಅಲ್ಲದಿದ್ದರೂ ಅಟ್ಲೀಸ್ಟ್ ದೇಹಕ್ಕೆ ಹೇಗೆ ಮಾಯಿಶ್ಚರೈಸರನ್ನು ಹಚ್ಕೋತೀರೋ ಅದೇ ರೀತಿಯಲ್ಲಿ ನಿಮ್ಮ ತಲೆಯ ಚರ್ಮಕ್ಕೆ ಇದು ತಾಗುವ ರೀತಿಯಲ್ಲಿ ಪ್ರತಿನಿತ್ಯ ಎಣ್ಣೆಯನ್ನು ಹಾಕೋಬೇಕು. ಅದರಿಂದಾಗಿ ನಾನು ಇಷ್ಟೊತ್ತು ಏನೇನು ಹೇಳಿದೆ ಅಲ್ವಾ, ಈ ಎಲ್ಲ ಲಾಭಗಳನ್ನು ನೀವು ಕೂಡ ಪಡ್ಕೊಳ್ಬಹುದು. ಅದರ ಜೊತೆಯಲ್ಲಿ ನಿಮ್ಮ ಕೂದಲಿನ ಆರೋಗ್ಯವನ್ನು ಪಡ್ಕೊಂಡು, ಇಂದ್ರಿಯಗಳ ಆರೋಗ್ಯವನ್ನು ಪಡ್ಕೊಂಡು, ನಿದ್ರೆಯನ್ನು, ಒಳ್ಳೆಯ ಒಂದು ಸಂತೃಪ್ತಿಯನ್ನು, ಸುಖವನ್ನು, ಶಿರೋ ರೋಗಗಳಿಂದ ನೀವು ನಿಮ್ಮನ್ನು ದೂರ ಇಟ್ಕೊಳ್ಬಹುದು ಅಂತಂದರೆ ಯಾಕೆ ನೀವು ಇದನ್ನ ಒಮ್ಮೆ ಟ್ರೈ ಮಾಡಬಾರ್ದು? ಹಾಗಾಗಿ ನಿಮಗೂ ಕೂಡ ಇದೇನಾದರೂ ಬೇಕಾದಲ್ಲಿ ತೆರೆ ಮೇಲೆ ಬರ್ತಾ ಇರುವಂತಹ ಸಂಖ್ಯೆಗೆ ನೀವು ಒಂದು ಸಂದೇಶವನ್ನು ಕಳಿಸ್ಕೊಡ್ಬೋದು. ನಾವು ನಿಮಗೆ ಈ ತೈಲವನ್ನು ನಿಮ್ಮ ಮನೆಗೆ ಇಂಡಿಯನ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೀವಿ. ಅಷ್ಟೇ ಅಲ್ಲದೆ ಈ ಒಂದು ತಲೆ ಕೂದಲಿನ ಆರೋಗ್ಯ ಅನ್ನುವಂಥದ್ದು ನಿಮ್ಮ ಆಹಾರ, ನಿಮ್ಮ ನಿದ್ರೆ, ನಿಮ್ಮ ದಿನಚರಿ, ನಿಮ್ಮ ವ್ಯಾಯಾಮ ಹಾಗೂ ನಿಮ್ಮ ದೈಹಿಕವಾದ ಆರೋಗ್ಯದ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಕೇವಲ ಇದಿಷ್ಟು ಎಣ್ಣೆ ಅಷ್ಟೇ ಅಲ್ಲದೆ ನಿಮಗೆ ಬೇರೆ ಏನಾದರೂ ಆರೋಗ್ಯದ ಸಂಬಂಧಿ ಸಮಸ್ಯೆಗಳಿದ್ರೂ ಕೂಡ ನೀವು ನಮ್ಮನ್ನು ಆನ್ಲೈನ್ ಮೂಲಕ ಕೂಡ ಕನ್ಸಲ್ಟ್ ಮಾಡ್ಬೋದು, ಅಥವಾ ಆಫ್ಲೈನಲ್ಲಿ ಇಲ್ಲಿಯೇ ಬಂದು ಕೂಡ ನಮ್ಮ ಜೊತೆಯಲ್ಲಿ ಕನ್ಸಲ್ಟೇಷನನ್ನು ಪಡೆದುಕೊಂಡು ನಿಮ್ಮ ದೇಹದ ಪ್ರಕೃತಿ, ನಿಮ್ಮ ದೇಹದ ಸಮಸ್ಯೆಯ ಬಗ್ಗೆ ಚರ್ಚೆಯನ್ನು ಮಾಡಿ ಔಷಧಿಯನ್ನು ಪಡೆದುಕೊಂಡು, ತೈಲವನ್ನು ಪಡ್ಕೊಂಡು ಕೂದಲಿನ ಆರೋಗ್ಯ ಜೊತೆಯಲ್ಲಿ ದೇಹದ ಆರೋಗ್ಯವನ್ನು ನಿಮ್ಮದಾಗಿಸಿಕೊಳ್ಬೋದು. ಒಟ್ಟಿನಲ್ಲಿ ಸಸ್ಯ ಸಂಜೀವಿನಿಯ ಮುಖ್ಯ ಉದ್ದೇಶ ಅನ್ನುವಂಥದ್ದು ಸ್ವಸ್ಥ ಭಾರತವನ್ನು ನಾವು ಕಟ್ಟಬೇಕು. ಆ ಒಂದು ಸ್ವಾಸ್ಥ್ಯತೆ ಅನ್ನುವಂಥದ್ದು ನಮ್ಮ ದೇಶದ ಪ್ರತಿ ಮನೆ ಮನೆಗಳಲ್ಲಿ ಅದು ಆಗಬೇಕು, ಸಿಗಲೇಬೇಕು ಅನ್ನುವಂತಹ ಮೂಲವಾದ ಧ್ಯೇಯ ಉದ್ದೇಶ ನಮ್ಮ ಸಸ್ಯ ಸಂಜೀವಿನಿಯದು. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೂದಲಿನ ಆರೋಗ್ಯ ಮತ್ತು ತಲೆಗೆ ಎಣ್ಣೆಯನ್ನು ಹಚ್ಚೋದ್ರಿಂದ ಆಗುವಂತಹ ಉಪಯೋಗಗಳ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೆ, ನಿಮ್ಮ ಎಲ್ಲ ಕುಟುಂಬದ ಸದಸ್ಯರಿಗೂ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.